43ನೇ ಪ್ರಶ್ನೆಯನ್ನ ಗಮನಿಸಿ. ABCDU ಒಂದು ತ್ರಾಪಿಜ್ಯ, ABCDU ಒಂದು ತ್ರಾಪಿಜ್ಯ. ಇದರಲ್ಲಿ AB ಸಮಾಂತರ DC ಇದೆ ಅಂತೆ. ಸೊ AB ಏನಾಗಿದೆ? DCಗೆ ಸಮಾಂತರವಾಗಿದೆ ಮತ್ತು ಕರ್ಣಗಳು ಪರಸ್ಪರ O ಬಿಂದುವಿನಲ್ಲಿ ಛೇದಿಸುತ್ತದೆ, ಪರಸ್ಪರ O ಬಿಂದುವಿನಲ್ಲಿ ಛೇದಿಸುತ್ತೆ. ಹಾಗಾದರೆ AO ಬಾಗಿಲೆ BO, AO ಬಾಗಿಲೆ BO, CO ಬಾಗಿಲೆ DO ಎಂದು ತೋರಿಸಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ, ತ್ರಿಭುಜ ಇಲ್ಲಿ ಏನಾಗ್ತಾ ಇದೆ? AB ಸಮಾಂತರ DC ಇದೆ. ನೋಡಿ, AB ಯಾವುದಕ್ಕೆ ಸಮಾಂತರವಾಗಿದೆ? DC ಗೆ ಸಮಾಂತರವಾಗಿದೆ. ಸೊ ಹಾಗಾದ್ರೆ ತ್ರಿಭುಜ AOB ಮತ್ತು DOC ಗಳಲ್ಲಿ ತ್ರಿಭುಜ AOC ಮತ್ತು ತ್ರಿಭುಜ AOB ಅಲ್ವಾ? ಸೊ ತ್ರಿಭುಜ AOB ಮತ್ತು ತ್ರಿಭುಜ DOC ಗಳಲ್ಲಿ ಕೋನ ಎ ಬರಬರಿ ಏನಾಗತ್ತೆ? ಕೋನ ಸಿ ಆಗತ್ತೆ. ಇದೇನಾಗತ್ತೆ? ಪರ್ಯಾಯ ಕೋನ. ಸೊ BAO ಬರಬ್ಬರಿ OCD, OCD. So ಇವುಗಳು ಪರ್ಯಾಯ ಕೋನಗಳು. ಸೊ ಅದೇ ರೀತಿ ಕೋನ ಡಿ ಬರಬ್ಬರಿ ಏನಾಗತ್ತೆ? ಕೋನ ಡಿ ಬರಬ್ಬರಿ ಕೋನ ಬಿ ಆಗತ್ತೆ. ಸೊ ಹಾಗಾದ್ರೆ ABO ಬರಬ್ಬರಿ ODC ಆಗತ್ತೆ. ಸೊ ಇದು ಕೂಡ ಪರ್ಯಾಯ ಕೋನ. ಸೊ ಅದೇ ರೀತಿ AOB ಬರಬ್ಬರಿ ಏನಾಯ್ತು? DOC ಆಯ್ತು. ಸೊ AOB ಕೋನ AOB ಬರಬ್ಬರಿ DOC, ಇದು ಶೃಂಗಾಭಿಮುಖ ಕೋನ. ಸೊ ಇಲ್ಲೇನಾಯ್ತು? ಎಗೆ ಸಿ ಸಮ ಆಯ್ತು, ಬಿ ಕೋನಕ್ಕೆ ಡಿ ಕೋನ ಸಮ. ಸೊ ಅದೇ ರೀತಿ AOB ಬರಬ್ಬರಿ DOC ಆಯ್ತು. ಹಾಗಾದ್ರೆ ಕೋನ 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 ನಿರ್ಧಾರಕ ಗುಣಗಳಿಂದ ತ್ರಿಭುಜ AOB ಸಮರೂಪಿ ತ್ರಿಭುಜ DOC ಅಂತ ಆಯ್ತು. ಹಾಗಾದ್ರೆ ಇವುಗಳ ಕೋನಗಳು ಸಮವಾಗಿದ್ರೆ, ಅನುರೂಪ ಕೋನಗಳು ಸಮವಾಗಿದ್ರೆ ಅವುಗಳ ಬಾಹುಗಳ ಅನುಪಾತಗಳು ಕೂಡ ಸಮವಾಗಿರುತ್ತೆ ಅಲ್ವಾ? ಹಾಗಾದ್ರೆ ಇವುಗಳ ಬಾಹುಗಳನ್ನ ನೋಡಿ, AO ಬಾಗಿಲೆ OC ಬರಬರಿ BO ಬಾಗಿಲೆ OD ಆಗತ್ತೆ, ಬರಬ್ಬರಿ AB ಬಾಗಿಲೆ BC ಆಗತ್ತೆ. ಸೊ AO ಬಾಗಿಲೆ OC ಬರಬ್ಬರಿ BO ಬಾಗಿಲೆ OD ಅಲ್ವಾ? ಸೊ ಇದನ್ನ ನಾನು ಏನ್ ಬರಿತೀನಿ? AO ಬಾಗಿಲೆ OB ಅಥವಾ BO. So ಇದು ಏನಾಗುತ್ತೆ? ನ್ಯೂಮರೇಟರ್ ಅಲ್ಲಿ ಇದ್ದಿದ್ದು, ಸೊ ಅಂಶದಲ್ಲಿ ಇದ್ದಿದ್ದು ಲೆಫ್ಟ್ ಸೈಡಿಗೆ ಹೋದಾಗ ಏನಾಗುತ್ತೆ? ಛೇದಕ್ ಬರುತ್ತೆ. ಸೊ ಇದೇನಾಯ್ತು? BO ಬರಬ್ಬರಿ ಸೊ OC ಅಥವಾ CO ಏನಾಗುತ್ತೆ? ಛೇದದಲ್ಲಿ ಇದ್ದಿದ್ದು ಅಂಶಕ್ಕೆ ಹೋಗುತ್ತೆ ರೈಟ್ ಸೈಡಿಗೆ ಹೋದಾಗ. ಸೊ CO ಬಾಗಿಲೆ OD DO ಆಯ್ತು. ಹಾಗಾದ್ರೆ ನೋಡಿ, ಇಲ್ಲಿ ನಮ್ಗೆ ಸಾಧಿಸ್ಲಿಕ್ಕೆ ಕೊಟ್ಟಿದ್ದೇನಾಯ್ತು? AO ಬಾಗಿಲೆ BO ಬರಬ್ಬರಿ CO ಬಾಗಿಲೆ DO ಅಂತ ಆಯ್ತು. ಹಾಗಾದ್ರೆ ಇವುಗಳು ಸಮರೂಪಿ ತ್ರಿಭುಜಗಳು ಅಂತ ಆಯ್ತು. ಸೊ ಸಮರೂಪಿ ತ್ರಿಭುಜಗಳಲ್ಲಿ ಕೋನಗಳ ಅಭಿಮುಖ ಕೋನಗಳು ಸಮವಾಗಿದ್ರೆ ಅವುಗಳ ಅನುಪಾತಗಳು ಕೂಡ ಸಮನಾಗಿರುತ್ತೆ ಅಂತ ತೋರಿಸಿದ್ವಿ ನಾವು. ಓಕೆ, ಸೊ.